ನನ್ನ ಚಾನೆಲ್ನ ಪ್ರಿಯ ವೀಕ್ಷಕರಿಗೆಲ್ಲ ನಮಸ್ಕಾರಗಳು. ಮೈಸೂರಿನ ರಾಮಕೃಷ್ಣ ನಗರದ ಹೆಚ್ ಬ್ಲಾಕ್ನಲ್ಲಿರುವ ಸುರಭಿ ಮಹಿಳಾ ಸಮಾಜದ ಸದಸ್ಯೆಯರು ರಾಜ್ಯೋತ್ಸವದ ಸಲುವಾಗಿ ಹಮ್ಮಿಕೊಂಡಿದ್ದ ಅನೇಕ ಸಾಂಸ್ಕೃತಿಕ ಮನೋರಂಜನಾ ಕಾರ್ಯಕ್ರಮಗಳ ವಿಡಿಯೋವನ್ನು ನನಗೆ ಕಳಿಸಿದ್ದಾರೆ. ನಾವು ಇದು ಮೊದಲು ಇದೇ ಏರಿಯಾದಲ್ಲಿ ಇದ್ದಿದ್ದರಿಂದ ಅನೇಕ ಗೆಳತಿಯರು ನನಗೆ ಈ ರೀತಿ ವಿಡಿಯೋವನ್ನು ಯೂಟ್ಯೂಬ್ನಲ್ಲಿ ಹಾಕಲು ಕೋರಿದ್ದಾರೆ. ಫ್ರೆಂಡ್ಸ್, ವಿಡಿಯೋನ ಕೊನೆಯವರೆಗೂ ನೋಡಿ. ವಯಸ್ಸು, ವರ್ಗ, ವರ್ಣ ಭೇದ ಇಲ್ಲದೆ ವಯಸ್ಸನ್ನು ಮರೆತು ಎಷ್ಟು ಚೆನ್ನಾಗಿ ಅವರು ವೇಷಭೂಷಣ ಸ್ಪರ್ಧೆಯನ್ನಾಗಿರ್ಬೋದು, ಒಂದು ಹಾವಭಾವಗಳು, ಭಾಷೆಗಳು ತುಂಬ ಚೆನ್ನಾಗಿ ಅಭಿನಯ ಮಾಡಿದ್ದಾರೆ. ಇವ್ರದ್ದು ಇನ್ನೂ ಮತ್ತೊಂದು ವಿಡಿಯೋನ ನಾನು ಭಾನುವಾರ ಹಾಕ್ತೀನಿ. ಲಾಂಗ್ ವಿಡಿಯೋ ಆಗೋದ್ರಿಂದ ಇವತ್ತು ಇದನ್ನು ಹಾಕ್ತಾಯಿದ್ದೀನಿ. ಫ್ರೆಂಡ್ಸ್, ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ ಮತ್ತು ನಿಮ್ಮ ಅಭಿಪ್ರಾಯಗಳನ್ನ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.
ಪೆಂಗ್ವಿನ್ಗಳು ದಕ್ಷಿಣ ಗೋಳಾರ್ಧದಲ್ಲಿ ಮಾತ್ರ ಕಂಡುಬರುತ್ತವೆ. ಅವು ಆರ್ಕ್ಟಿಕ್ ಪ್ರದೇಶದಲ್ಲಿ ಕಂಡುಬರುವುದಿಲ್ಲ. ಪೆಂಗ್ವಿನ್ಗಳ ಸಂರಕ್ಷಣೆ ಮತ್ತು ಅವುಗಳ ಆ ವಾಸಸ್ಥಾನದ ಬಗ್ಗೆ ಜಾಗೃತಿ ಮೂಡಿಸಲು ಪ್ರತಿ ವರ್ಷ ಜನವರಿ 20ರಂದು ಪೆಂಗ್ವಿನ್ ಜಾಗೃತಿ ದಿನವನ್ನು ಆಚರಿಸಲಾಗುತ್ತದೆ. ಈಗ ನೋಡಿ, ಪೆಂಗ್ವಿನ್ ಬಂದು ನಮ್ಮ ಸುರಭಿ ಸಮಾಜಕ್ಕೆ ಆಟವಾಡಲು ಬಂದಿದೆ. ನೋಡಿ, ಹರಸಿ, ಆನಂದಿಸಿ.
ಬರ್ರಿ, ಬಳೆ ತಕೊಳ್ಳಿ. ನೋಡಿ, ಎಂತೆಂತ ಬಳೆ ತಂದಿನಿ. ಒಂದೆಲೆ ಬಳೆ, ಗೌರಿ ಬಳೆ. ನೋಡಿ. ಏನಮ್ಮ? 15 ರೂಪಾಯಿ ಕಣವ್ವ. ಆಟಯ್ಯ. ಎಷ್ಟ್ ಚೆನ್ನಾಗಿದೆ ಬಣ್ಣ ಬಣ್ಣದ ಬಳೆ ಎಲ್ಲ ತಂದಿನಿ. ಬರ್ರಿ ಅಕ್ಕ, ಬರ್ರಿ, ಬಳೆ ತಕೊಳ್ಳಿ. ನೋಡಿ, ಎಷ್ಟ್ ಚೆನ್ನಾಗವೆ ಬಳೆ, ಎಂತೆಂತ ಕಲರ್ ಇವೆ. ಆ ಕಡೆ ಬನ್ನಿ. ಅದೇನ್ ಬಂದೈತೋ ಈಗಿನ ಹೆಣ್ಮಕ್ಳಿಗೆ, ಅದೇನ್ ಸಂಸ್ಕೃತಿನ. ಬಳೆನೇ ಹಾಕಕ್ಕಿಲ್ಲ, ಹಣೆ ಕುಂಕುಮ ಹಾಕಿಲ್ಲ, ಬಳೆ ಹಾಕಕ್ಕಿಲ್ಲ, ಹೂ ಮುಡಿಯಕ್ಕಿಲ್ಲ. ಅದೇನ್ ಸಂಸ್ಕೃತಿಯಪ್ಪ. ಏ, ಚಂದ ದ್ವಾರ ಇಟ್ಕೊಂಡು, ಕುಂಕುಮ ಇಟ್ಕೊಂಡು, ಬಳೆ ಹಾಕೊಂಡು, ಹೂವು ಇಟ್ಕೋಬೇಕಂಡ್ರವ. ಅದೇ ಚಂದ, ಅದೇ ನಮ್ಮ ಭಾರತ ಸಂಸ್ಕೃತಿ ಅಲ್ಲವ್ರ? ಇಲ್ಲಿ ಕೂತ್ಕೊಂತೀನಿ ನಾನು, ಸುಸ್ತಾಗತ್ತೆ. ಬನ್ನಿ, ಯಾರು ಬಳೆ ಕೊಡ್ತಾ ಇದೀನಿ. ಬನ್ನಿ, ಬನ್ನಿ, ಬಳೆ ತಕೊಳ್ಳಿ.
ನೀನ್ ಬಳೆ ಹೂವದ?
ಹೂನವ, ಹೂವು ಅದೇ. ಚಿಕ್ಕಿ ಬಳೆ ಐತೆ, ಸಾಣಿ ಬಳೆ ಐತೆ, ಬಾಕ್ಸ್ ಬಳೆನೂ ಐತೆ.
ಐತಾ?
ಬರ್ರಿ, ಬರ್ರಿ, ನೋಡ್ರಿ ಹೆಂಗೈತೆ ಬಳೆ.
ನೀನು ಹೇಳೋ ದುಡ್ಡೊಂದು ಆಮೇಲೆ
ಹಾಕಮ್ಮ?
ಚೆನ್ನಾಗೈತೆ ಬಳಿ ಹಾಕೊಂಡ್ರವ ನೋಡಿ, ಬಳೆ ಹಾಕೊಂಡು ಹೆಂಗ್ ಚೆನ್ನಾಗ್ ಕಾಣ್ತೀಯವ, ಚೆನ್ನಾಗೈತೆ. ನಿಂಗೂ ಹಾಕ್ಲಮ್ಮ? ಎರಡು ಹಾಕ್ಲಾ? ಹಿಡಿಯಮ್ಮ ಕೈ.
ಏಕಾಂಗದಲ್ಲಿ ಇರುವುದಕ್ಕೆ ಯಾರು ನನ್ನ ಹತ್ತಿರ ಬರಬೇಡಿ. ವೇದವ್ಯಾಸರೇ, ನನಗೆ ದಿವ್ಯ ದೃಷ್ಟಿಯನ್ನು ನೀಡಿದಿರಿ. ಆದರೆ ಇಂಥ ನರಕ ದೃಶ್ಯವನ್ನು ನೋಡುವಂತಾಯ್ತಲ್ಲ. ನಾನು ಏನು ಪಾಪ ಮಾಡಿದ್ದೆ? ನಾನು ಏನು ಪಾಪ ಮಾಡಿದ್ದೆ? ಕೃಷ್ಣ ಬಂದೆಯ? ಕೃಷ್ಣ, ನೋಡಿದೆಯ ವೈಶಂಪಾಯನ ಸರೋವರದಲ್ಲಿ ನನ್ನ ಪುತ್ರ ಸಿಂಹಾಸನದ ಮೇಲೆ ಕುಳಿತುಕೊಳ್ಳಬೇಕಾದವನು ನೆಲದ ಮೇಲೆ ತೊಡೆ ಮುರಿದುಕೊಂಡು ಬಿದ್ದಿದ್ದಾನೆ. ಅವನ ಪತ್ನಿ ಭಾನುಮತಿ ಹೇಗೆ ರೋಧಿಸುತ್ತಿದ್ದಾಳೆ. ಅವಳಿಗೆ ಸಮಾಧಾನ ಮಾಡುವರು ಯಾರು ಕೃಷ್ಣ? ಓ, ಅಲ್ಲಿ ನೋಡು ದುಶ್ಯಾಸನನನ್ನು, ಆಕೆ ಹೇಗೆ ಎದೆ ಸೀಳಿಕೊಂಡು ಬಿದ್ದಿದ್ದಾನೆ ಜೀವ ಕಳೆದುಕೊಂಡು. ಆ ಪತ್ನಿ ಹೆರಳನ್ನು ಬಿಚ್ಚಿಕೊಂಡು ಶೋಕಿಸುತ್ತಿದ್ದಾಳಲ್ಲ ಕೃಷ್ಣ. ದ್ರೋಣಾಚಾರ್ಯರು, ಜಯದ್ರಥ, ಆ ನನ್ನ ವಿಕರ್ಣ, ಅವನು ಏನು ತಪ್ಪು ಮಾಡಿದ ಮಾಧವ, ಏನು ತಪ್ಪು ಮಾಡಿದ? ಎಂತ ಒಳ್ಳೆಯ ಪುತ್ರ ಅವನು. ಅಲ್ಲದೆ ಅಣ್ಣ ಮಾಡಿದ ತಪ್ಪನ್ನು ತಿದ್ದುತ್ತಿದ್ದನಲ್ಲ ವಿಕರ್ಣ, ಅವನನ್ನೂ ಕೊಂದು ಬಿಟ್ಟೆಯಲ್ಲ ಕೃಷ್ಣ, ಕೊಂದು ಬಿಟ್ಟೆಯಲ್ಲ. ಹಾ ಕೃಷ್ಣ, ನಿನ್ನ ಸೋದರಳಿಯ ಎಂತ ಹಸಿಗೂಸು ಎಳೆಗೂಸು, ಅವನನ್ನೂ ಕೊಂದು ಬಿಟ್ಟೆಯಲ್ಲ ಶೂರ ಅರ್ಜುನನ ಪುತ್ರ. ಆ ಬಾಲೆ ಏನು ತಪ್ಪು ಮಾಡಿದ್ದಳು ಕೃಷ್ಣ? ಎಳೆ ಬಾಲೆ ಮದುವೆಯಾಗಿ 7 ತಿಂಗಳಿಗೆ ವೈಧವ್ಯವನ್ನು ಪಡೆಯಬೇಕಾಯ್ತಲ್ಲ ಕೃಷ್ಣ. ನೋಡು, ಎಲ್ಲ ಸ್ತ್ರೀಯರನ್ನು ನೋಡು, ಹೇಗೆ ಶೋಕಿಸುತ್ತಿದ್ದಾರೆ. ಅವರನ್ನು ಸಮಾಧಾನ ಪಡಿಸುವವರು ಯಾರು? ಪುತ್ರರನ್ನು ಕಳೆದುಕೊಂಡು, ಸಹೋದರರನ್ನು ಕಳೆದುಕೊಂಡು, ಪತಿಯನ್ನು ಕಳೆದುಕೊಂಡು ರೋಧಿಸುತ್ತಿದ್ದಾರಲ್ಲ ಕೃಷ್ಣ. ನೋಡು, ನನಗೆ ಪಾಂಡವರ ಮೇಲೆ ಕೋಪವಿಲ್ಲ ಕೃಷ್ಣ, ಕೋಪವಿಲ್ಲ. ನಿನ್ನ ಮೇಲೆಯೇ ಕೋಪ ನನಗೆ. ನಿನ್ನಿಂದಲೇ ಈ ಯುದ್ಧ ಆಗಿದ್ದು, ಈ ವಿನಾಶಕ್ಕೆ ನೀನೇ ಕಾರಣ. ನನ್ನ 100 ಮಕ್ಕಳನ್ನು ಕೊಂದೆಯಲ್ಲ, ಹಾಗೆಯೇ ನಿನ್ನ ಯಾದವ ಕುಲವು ನಾಶವಾಗಲಿ, ಯಾದವ ಕುಲವು ನಾಶವಾಗಲಿ. ಹಾಗೆಯೇ ದ್ವಾರಕೆಯು ನೀವು ಸಮುದ್ರದಲ್ಲಿ ಮುಳುಗಲಿ. ನೀನು ವೀರ ಕ್ಷತ್ರಿಯ, ಆದರೆ ನಿನಗೆ ವೀರ ಮರಣ ಬೇಡ. ನೀನು ಏಕಾಂಗಿಯಾಗಿ ಕಾಡಿನಲ್ಲಿ ಮರಣವನ್ನು ಒಪ್ಪುವಂತೆಯಾಗಲಿ. ಕೃಷ್ಣ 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 ಕೃಷ್ಣ, ನನ್ನ 100 ಮಕ್ಕಳನ್ನು ಕೊಂದು ಬಿಟ್ಟೆಯಲ್ಲ ಕೃಷ್ಣ, ನನ್ನ 100 ಮಕ್ಕಳನ್ನು ಕೊಂದು ಬಿಟ್ಟೆಯಲ್ಲ ಕೃಷ್ಣ. ನಾನು ಹೇಗೆ ಬದುಕಲಿ? ಯಾಕೆ ಬದುಕಬೇಕು ಕೃಷ್ಣ ನಾನು? ಮಾಧವ.
ಮೊದಲಿಗೆ ಏನ್ ಮಾಡ್ಬೇಕು? ದೇವರ ಪ್ರಾರ್ಥನೆ ಮಾಡಿ ಹೇಳ, ಎಲ್ರಿಗೂ ಹೇಳ್ತೀರಾ? ಸ್ವಾಮಿ ದೇವನೇ ಲೋಕಪಾಲನೆ ತೇ ನಮೋಸ್ತು ನಮೋಸ್ತು ತೇ, ಪ್ರೇಮದಿಂದ.
ಇಂದಲಿ ನೋಡು ನಮ್ಮನು ತೇ ನಮೋಸ್ತು ನಮೋಸ್ತುತೇ. ಪಾಠ ಶುರು ಮಾಡೋಣ ಮಕ್ಕಳ. ಮೊದಲನೇ ಹೇಳ್ಕೊಡ್ತೀನಿ, ನೀವೆಲ್ಲ ಹೇಳಿ. ಆ ಅಮ್ಮ ಅಮ್ಮ, ಆ ಆಟ, ಇ ಇಲಿ, ಈ ಈಶ್ವರ, ಯಾರು? ಗಣಪತಿ ಅಪ್ಪ. ಉ ಉಗಿ ಬಂಡಿ, ಹಾಗಂದ್ರೇನ್ ಗೊತ್ತಾ ಮಕ್ಕಳ? ರೈಲು. ಊ ಊಟ, ಊಟ ಎಲ್ಲ ಮಾಡ್ಬೇಕಲ್ವಾ ಚೆನ್ನಾಗಿ. ಈಗ ಅದಕ್ಕೊಂದು ಕವನ ಹೇಳ್ಕೊಡ್ತೀನಿ, ಹೇಳ್ತೀರಾ? 1 2 3 4
2 ನಿಮಿಷ ಆಯಿತು.
5 6 7 8 9 10. ಊಟದ ಆಟ.
ನಾನು ಬುಡುಬುಡುಕಿ ರಾಮಜ್ಜ ತಾತಯ್ಯ, ನಾನು ಹೇಳೋದೆಲ್ಲ ನಿಜ ಆಗ್ತೈತೆ. ರಾಜೀಜಿ ಎಂದೆಂದಾತು ಧರ್ಮಸ್ಥಳದ ಮಂಜುನಾಥುಡು, ಯಗಡಿ ಕೋಟೆಯ ಆಂಜನೇಯುಡು. ಧರ್ಮಸ್ಥಳದ ಮಂಜುನಾಥುಡು, ಯಗಟಿ ಕೋಟೆಯ ಆಂಜನೇಯುಡು, ನಂಜನಗೂಡಿನ ನಂಜುಂಡೇಶ್ವರರು. ನಾನು ನಿಮ್ಗೆ ಹೇಳ್ತೀನಿ, ಇವತ್ತು ಬೆಳಿಗ್ಗೆ ಒತ್ತಾರೆ ಯಾರ ಮುಖ ನೋಡಿದ್ರು ನನಗಂತೂ ಗೊತ್ತಿಲ್ಲ. ಉತ್ತರ ದಿಕ್ಕಲ್ಲಿ ಬರ್ತಲ್ಲ ಅನ್ನೋ ಹತ್ರ ವ್ಯವಹಾರ ಮಾಡಬೇಡ ನೀನು. ನೀ ಏನಾರು ದುಡ್ಡು ಕೊಟ್ಟೆ ನಿನ್ನ ದುಡ್ಡಿನ ಕತೆ ಅಟ್ಟೆಯ ಅರ್ಥ ಆತಲ್ಲ. ಬಿಡ್ಬಿಡು ಕೈಯ, ಬಿಡ್ಬಿಡು ಕೈಯ. ಆ ಎಲ್ಲಾನು ಸಲಹಕ್ಕೆ ನಮ್ಮವ್ವ ಚಾಮುಂಡವ್ವ ನಮ್ಗೆಲ್ಲವರದ ಹಸ್ತ ಕೊಟ್ಟು ಕಾಯ್ತಾವಳೆ. ಯಾರು ಯೋಚನೆ ಮಾಡಿ, ನಾನು ಹೇಳೋ ಶಾಸ್ತ್ರ ಒಟ್ಟು ನಿಜ, ನಾನು ಯಾವತ್ತೂ ಸುಳ್ಳು ಹೇಳಕ್ಕಿಲ್ಲ. ಬಿಡ್ಬಿಡು ಕಣ್ಣ, ಬಿಡುಬಿಡು ಕಣ್ಣ, ಬಿಡ್ಬಿಡು ಕಣ್ಣ, ಬಿಡುಬಿಡು ಕಣ್ಣ, ರಾಜೀಜಿ ಎಂದೆಂದಾತು ಧರ್ಮಸ್ಥಳದ ಮಂಜುನಾಥಳು, ಯಗಟಿ ಕೋಟೆಯ ಆಂಜನೇಯುಡು.
सिवा जाना कहाँ, जीना है जब हमको आवाज दो, हम भी यहीं, हम भी यहाँ, जीना यहाँ, मरना यहाँ, ए सिवा जाना कहाँ।
ಭಗವಂತ, ನಾನೇನು ಮಾಡಲಿ? ಹಾ, ಸಂಜೀವಿನಿ ಪರ್ವತ, ಅಲ್ಲಿದೆ ಔಷಧಿ, ಬರುತ್ತೇನೆ. ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್. ಈಗ ನಾನು ನಿಮಗಾಗಿ ಪರ್ವತವನ್ನೇ ಹೊತ್ತು ತಂದಿದ್ದೇನೆ ಭಗವಂತ. ಇದರಲ್ಲಿ ಔಷಧಿ ಇದೆ, ಇದನ್ನು ತೆಗೆದುಕೊಂಡು ತಾವು ಬದುಕಿ ಈ ಬ್ರಹ್ಮಾಂಡವನ್ನು ಬದುಕಿಸಿ ತಂದೆ. ಜೈ ಶ್ರೀರಾಮ್. ಶ್ರೀರಾಮ, ನೀನು ಯಾವಾಗಲೂ ನನ್ನ ಎದೆಯಲ್ಲೇ ವಾಸಿಸುತ್ತೀಯ. ರೋಮ ರೋಮದಲ್ಲೂ ನೀನೇ ಇರುವೆಯ ಶ್ರೀರಾಮ. ಮೊದಲು ನೀನು ಈ ಒಂದು ಭೂಲೋಕವನ್ನು ಉದ್ಧಾರ ಮಾಡಲು ಏಳು ತಂದೆ. ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ.
ಮನೇಲಿದ್ದೀರಾ? ನಿನ್ನೆ ಕೆಲ್ಸಕ್ಕೆ ಬರಕ್ಕೆ ಹೇಳಿದ್ರಲ್ಲ, ಅದಕ್ಕೆ ಬಂದೆ. ಗೌರ್ಮೆಂಟ್ನವರು ಬಿಟ್ಟಿ ಬಸ್ ಬಿಟ್ಟಿದಾರಲ್ಲ, ಪುಕ್ಸಟ್ಟೆ ಬಸ್ಸು. ನಾನು ದೇವಸ್ಥಾನಕ್ಕೆ ಹೋಗ್ಬೇಕು, ಅದಕ್ಕೆ ಮಾತಾಡ್ಕೊಂಡು ಹೋಗುವ ಅಂತ ಬಂದೆ. ಹಾಂ ಆಂಟಿ, ಪಾತ್ರೆ ತೊಳೆಯೋಕ್ಕೆ 1000 ರೂಪಾಯಿ, ಬಟ್ಟೆ ಒಗಿಗೆ ಗುಡ್ಸಿ ಒರ್ಸೋಕ್ಕೆ 1000 ರೂಪಾಯಿ ತಗೋತೀನಿ. ಆಮೇಲೆ ಭಾನುವಾರ ರಜೆ ಕೊಡಬೇಕು ಕಣ ಆಂಟಿ, ಯಾಕೆಂದ್ರೆ ನಾವು ಪುಕ್ಸಟ್ಟೆ ಬಸ್ ಬಿಟ್ಟಿದಾರಲ್ಲ, ದೇವಸ್ಥಾನಕ್ಕೆಲ್ಲ ಹೋಗ್ಬೇಕು. ಹಾಂ, ಅದಕ್ಕೆ ಒಂದು ಸ್ವಲ್ಪ ರಜೆ ಕೊಟ್ಬಿಡಿ ಆಂಟಿ. ಆಮೇಲೆ ಎಕ್ಸ್ಟ್ರಾ ನೆಂಟ್ರು ಗಿಂಟ್ರು ಬಂದರೆ ಅದಕ್ಕೊಂದು ಸ್ವಲ್ಪ ಜಾಸ್ತಿ ಸೇರಿಸಿ ಕೊಟ್ಬಿಡಿ ಆಂಟಿ. ಹಾಂ, ಯಾಕೆಂದರೆ ಎಲ್ಲ ರೇಟು ಜಾಸ್ತಿ ಮಾಡಿಬಿಟ್ಟಿದಾರಲ್ಲ ಆಂಟಿ. ಬಂದು ಮಾಡ್ಕೊಂಡು ಹೋಗ್ತೀನಿ. ತಪ್ಪು ಸಲ ಭಾನುವಾರ ಮಾತ್ರ ರಜೆ ಕೊಡಿ. ಪ್ರತಿ ಭಾನುವಾರ.
ಮಗ ಕೆಂಚ, ಬೇಗ ಬೇಗ ಬಾರ್ಲ, ಮಳೆ ಬರುತ್ತದೆ. ದನ ಕರಗಳೆಲ್ಲ ಅಟ್ಕೊಂಡು ಬೇಗ ಬಾ. ಹಾಲು ಕರಿಬೇಕು, ಡೇರಿಗೆ ಹಾಕ್ಬೇಕು, ಮತ್ತೆ ನಿಮ್ಮ ಅಪ್ಪ ಬರ್ತಾನೆ, ಹಿಟ್ಟು ಮಾಡ್ಬೇಕು. ನಿಮ್ಮ ಅಜ್ಜಿ ಅವಳೆ, ಅವ ಬಡ್ಕೋತಿರ್ತಾಳೆ. ಆಮೇಲೆ ನಿಮ್ಮ ಅಪ್ಪ ರಾವಣಾಸುರ ನಂಗಾಡ್ತಾನೆ ಊಟಕ್ಕೆ ಹಾಕ್ತಾ ಇದ್ರೆ. ಅದು ಬೇಗ ಬೇಗ ಬಾ, ಬೇಗ ಬೇಗ ಬಂದು ಹಸನೆಲ್ಲ ದನನೆಲ್ಲ ಕಟ್ಟಾಕಿ ಎಲ್ಲ ಮಡ್ಬಿಟ್ಟು ನಾನು ಕಲ್ಗಚ್ಚಿಟ್ಟಿನಿ, ಅದನ್ನ ದನಗಳಿಗೆಲ್ಲ ಕುಡಿಸ್ಬಿಡು, ಆಯ್ತಾ? ಬೇಗ ಬಾ, ನಾವು ಹೋಗಿ ಹಟ್ಟಿಲಿ ಅಡುಗೆ ಮಾಡ್ತೀನಿ, ಮುದ್ದೆ ಮಾಡ್ತೀನಿ, ಉಣ್ಣ ಅಂತೆ ಬಾ, ಬೇಗ ಬಾಗ.
ಕಮಲವದನ ಕಮಲಾನಯನ ಕಮಲ ರಮಣ ನಾರಾಯಣ, ಕಮಲ ರಮಣ ನಾರಾಯಣ, ನಾರಾಯಣ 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 ನಾರಾಯಣ. ಸತ್ಯಭಾಮಾದೇವಿಯವರ ಕೋಪವನ್ನು ನೋಡಬೇಕಲ್ಲವೇ? ದೇವಿ, ಕೋಪ ಬೇಕೇ? ಶ್ರೀಕೃಷ್ಣನು ರುಕ್ಮಿಣಿಗೆ ತಂದುಕೊಟ್ಟಿದ್ದು ಪಾರಿಜಾತದ ಒಂದು ಪುಷ್ಪವನ್ನು ತಾನೇ. ನೀವು ದೇವಲೋಕದಿಂದ ವೃಕ್ಷವನ್ನೇ ತರಿಸಿಬಿಡಿ. ನಾರಾಯಣ ನಾರಾಯಣ ನಾರಾಯಣ. ನನ್ನ ಕೆಲಸವಾಯಿತಲ್ಲವೇ? ಶ್ರೀಕೃಷ್ಣ, ನೀನೇ ಕಾಪಾಡಬೇಕು. ನಾರಾಯಣ ನಾರಾಯಣ ನಾರಾಯಣ. ಕಮಲವದನ ಕಮಲಾನಯನ ಕಮಲ ರಮಣ ನಾರಾಯಣ, ಕಮಲ ರಮಣ ನಾರಾಯಣ, ನಾರಾಯಣ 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 ನಾರಾಯಣ.
ನಮ್ಮ ಕಾಲದಲ್ಲಿ ಹೆಣ್ಣು ಕೂಸು, ಅದು ಹೆಣ್ಣು ಮಗು ಅಂದ್ರೆ ಬೇಡ, ಹೆಣ್ಣು ಕೂಸು ಅಂದ್ರೆ ಅಸಡ್ಡೆ ಕಣಮ್ಮ. ಅದಕ್ಕೆ ನಾನು ಏನ್ ಮಾಡಿದೆ ಗೊತ್ತಾ? ಒಂದು ಕವನ ಬರ್ದೆ ಕಣ್ರಮ್ಮ. ಒಂದು ಕವನ ಬರೆದು ಅವ್ರಿಗೆಲ್ಲ ಬುದ್ಧಿ ಕಲ್ಸಿದ್ದೀನಿ ನೋಡಿ. ಆ ಕವನ ಹೇಳ್ತೀನಿ ಕೇಳ್ಕೊಳ್ಳಿ. ಹೆಣ್ಣೆಲ್ಲವೇ ತಮ್ಮನ್ನೆಲ್ಲ ಪೆತ್ತ ತಾಯಿ, ಹೆಣ್ಣೆಲ್ಲವೇ ತಮ್ಮನ್ನೆಲ್ಲ ಪೊರೆದವಳು, ಪೆಣ್ಣು ಪೆಣ್ಣೆಂದೇಕೆ ಕೀಳುಗೆಡುವುದು, ಕಣ್ಣು ಕಾಣದಲ ಕಾವಿಲರು. ಆದರೆ ಈಗಿನ ನೋಡ್ಬಿಟ್ರೆ ಹೆಣ್ಣು ಮಕ್ಕಳನ್ನ ಬಹಳ ಸಂತೋಷ ಆಗ್ತದೆ ಕಣಮ್ಮ. ಗಂಡು ಮಕ್ಕಳು ಬೇರೆ ಅಲ್ಲ, ಹೆಣ್ಮಕ್ಳು ಬೇರೆ ಇಲ್ಲ. ಹೆಣ್ಮಕ್ಳು ಉನ್ನತವಾಗಿ ಬೆಳೀತಾ ಇದ್ದಾರೆ ಎಲ್ಲ ರಂಗದಲ್ಲೂ, ಎಲ್ಲ ವೃತ್ತಿಲೂ ಹೆಣ್ಮಕ್ಳು. ಓಹೋ, ಎಂಥ ಮೇಲ್ಗೈಗಿಂತೀನ ನಿಜವಾಗ್ಲು ನಂಗೆ ಈಗ ಬಹಳ ಸಂತೋಷ ಆಗಿದೆ. ಆ ಕವನ ಬರ್ದಿದ್ದಕ್ಕೂ ನಿಮ್ಗೆ ತಿಳಿ ಹೇಳಿದ್ದಕ್ಕೂ ತಿದ್ದುಕೊಂಡ್ರಲ್ಲವ, ತುಂಬ ಧನ್ಯವಾದಗಳು. ಸಂತೋಷ ಕಣಮ್ಮ, ತುಂಬ ಧನ್ಯವಾದ.
ನಯನದಲ್ಲಿ ದೊರೆತಿರಲು ಯಾರ ಕಾಣಲಿ, ಎದುರಿನಲ್ಲಿ ನೀನಿರಲು ಯಾರ ಕೇಳಲಿ, ನಯನದಲ್ಲಿ ದೊರೆತಿರಲು ಯಾರ ಕಾಣಲಿ, ಮೋಹದಲ್ಲಿ ಮೈ ಮರೆತು ನಿಂತು ಪಾಡಲೇ, ಮೋಹದಲ್ಲಿ ಮೈ ಮರೆತು ನಿಂತು ಪಾಡಲೇ, ಅನಿಜೇ ಆಲಾರಿ ಕಾಸಿ ನೀಡಲೇ, ಎನ್ನೊಡೆಯ ಬಾಯನದೆ ನಾನೇ ಹೋಗಲೇ, ಇದು ಸರಿಯೇ ಜೊತೆಗಾತಿ ಹೇಳಬಾರದೆ, ನಯನದಲ್ಲಿ ದೊರೆಯಲು ಯಾರ ಕಾಣಲಿ, ಎದುರಿನಲ್ಲಿ ನೀನಿರಲು ಯಾರ ಕೇಳಲಿ, ನಯನದಲ್ಲಿ ದೊರೆಯಲು ಯಾರ ಕಾಣಲಿ. ಧನ್ಯವಾದಗಳು.
ಓ ಕತಾರ.
ನೋಡ್ಕೋತಾ ಇದ್ದೀರಾ?
ಹೈದರಲಿಯ ಸೈನ್ಯ ನಮ್ಮ ಕೋಟೆಯನ್ನು ಮುತ್ತಿಗೆ ಹಾಕಿದೆ. ಹೋಗಿ ರಣಕಹಳೆಯನ್ನು ಊದಿ. ಮಲ್ಲೆ ಮಲ್ಲಿಗೆ ಸಾಮಂತಿಗೆ ಗುಲಾಬಿ ಹೂವು, ಹೂವಮ್ಮ ಹೂವು. ನಾಳೆ ಹಬ್ಬಮ್ಮ, ಅದಕ್ಕೆ.
ಸರ್ಕಲಲ್ಲಿ 50 ರೂಪಾಯಿ.
ಮನೆ ಮುಂದೆ ಬಂದು ಕೊಡ್ತೀವಿ ಅಲ್ವಮ್ಮ, ಅದಕ್ಕೆ ಬೇಕಲ್ವಾ? ಗುಲಾಬಿ 10 ರೂಪಾಯಿಗೆ 10.
ಮೊದಲನೇ ಬೋಣಿಯಮ್ಮ, ನೀವು ಈ ತರ ಹೇಳಿದ್ರೆ ಹೇಗೆ?
ಇಟ್ಕೋ, ಕೊಡೋದು ಆಮೇಲೆ.
ತಗೋ, ಕೊಡುವಂತೆ. ಎಲ್ಲೋಗ್ತೀಯ?
ನಾಳೆ ಕೊಡ್ತೀನಮ್ಮ.
60 ರೂಪಾಯಿ ಮಾಡ್ಕೊಂಡು ಕೊಡಮ್ಮ ಮಾರಿ. ನಾಳೆ ಖಂಡಿತ ಈ ಕಡೆ ಬಂದಾಗ ಕೊಟ್ಬಿಟ್ಟು ಹೋಗು.
ಖಂಡಿತ ಕೊಡ್ತೀವಿ.
ನಾನು ವಸಿಷ್ಠ ಮಹರ್ಷಿಯ ಪತ್ನಿ ಅರುಂಧತಿ. ಸಪ್ತಋಷಿ ಮಂಡಲದಲ್ಲಿ ಸ್ಥಾನವನ್ನು ಪಡೆದ ಏಕೈಕ ಮಹಿಳೆ ಎಂದರೆ ಅವಳು ಅರುಂಧತಿ ಮಾತ್ರ. ಅರುಂಧತಿ ಮತ್ತು ವಸಿಷ್ಠ ಮಹರ್ಷಿಗಳು ಅಷ್ಟು ಅನ್ಯೋನ್ಯವಾಗಿ ಸಂಸಾರ ಮಾಡಿ ಬೇಕಾದಷ್ಟು ಶಿಷ್ಯರಿಗೆ ಬೋಧಿಸಿ ಅನ್ಯೋನ್ಯವಾಗಿದ್ದರು. ಆದ್ದರಿಂದ ಇಂದಿಗೂ ಅವರ ಅನ್ಯೋನ್ಯತೆಯನ್ನು ದಾರಿದೀಪವಾಗಿ ಮಾಡಿ ಮದುವೆಯಾದ ನವದಂಪತಿಗಳಿಗೆ ಅರುಂಧತಿ ನಕ್ಷತ್ರವನ್ನು ತೋರಿಸಿ ನೀವು ಅದೇ ಥರ ಪತಿವ್ರತೆಯಾಗಿ ನೂರ್ಕಾಲ ಬಾಳಿ ಎಂದು ಆಶೀರ್ವಾದ ಮಾಡುತ್ತಾರೆ. ಅರುಂಧತಿಯು ಮುಂದಿನ ಹಿಂದಿನ ಜನ್ಮದಲ್ಲಿ ಅವಳು ಬ್ರಹ್ಮನ ಮಾನಸ ಪುತ್ರಿಯಾಗಿ ಹುಟ್ಟಿದ್ದಳು. ಅವಳ ನಂತರ ಅವಳು ತುಂಬ ರೂಪವತಿಯಾಗಿದ್ದರಿಂದ ಎಲ್ಲರೂ ಅವಳನ್ನು ಪ್ರೀತಿಸೋದಕ್ಕೆ ಶುರು ಮಾಡ್ತಾರೆ. ಆಗ ಅವಳು ನನಗೆ ಈ ದೇಹವೇ ಬೇಡ, ನನ್ನ ಈ ರೂಪಿಂದನೇ ತಾನೇ ಈ ಥರ ನಾನು ಪ್ರಾಣತ್ಯಾಗ ಮಾಡಬೇಕು ಅಂತ ಇದು ಮಾಡ್ತಾಳೆ. ಆವಾಗ ಎಲ್ಲರೂ ಅವಳಿಗೆ ನೀನು ವಸಿಷ್ಠರ ಹತ್ತಿರ ಸಲಹೆ ಕೇಳು. ಅವರು ಅವಳಿಗೆ ಶಿವನನ್ನು ಆರಾಧಿಸಲು ಹೇಳುತ್ತಾರೆ. ಶಿವನನ್ನು ಕುರಿತು ಕಠೋರ ತಪಸ್ಸನ್ನು ಮಾಡಿ ಅವರು ಒಂದು ಯಜ್ಞಕುಂಡದಲ್ಲಿ ಬೀಳು, ಆಗ ನಿನ್ನ ಜನ್ಮ ಅಲ್ಲಿಗೆ ಮುಗಿಯುತ್ತದೆ. ಮುಂದೆ ನೀನು ನಿನ್ನ ಮನಸ್ಸಿನಲ್ಲಿ ಯಾರನ್ನು ಮನಸ್ಸಿನಲ್ಲಿ ಇಟ್ಟುಕೊಂಡು ಇರುತ್ತೀಯೋ ಅವರೇ ನಿನಗೆ ಪತಿಯಾಗಿ ಇರುತ್ತಾರೆ ಎಂದು ಹೇಳುತ್ತಾರೆ. ಆಗ ಅವಳು ವಸಿಷ್ಠರನ್ನೇ ನೆನೆಸಿಕೊಂಡು ಅಗ್ನಿಕುಂಡದಲ್ಲಿ ಬೀಳುತ್ತಾಳೆ. ತಕ್ಷಣ ಪುನಃ ಮಗುವಾಗಿ ಜನಿಸಿ ಆ ಋಷಿಗಳೇ ಅವರನ್ನು ಸಾಕಿ ಮುಂದೆ ಅವಳು ವಸಿಷ್ಠರ ಪತ್ನಿಯಾಗಿ ನೂರ್ಕಾಲ ಬಾಳಿ ಎಲ್ಲರ ಆಶೀರ್ವಾದವನ್ನು ಪಡೆದು ಇಡೀ ಬ್ರಹ್ಮಾಂಡವೇ ಮೆಚ್ಚುವಂತೆ ಬದುಕಿ.